ಮೇಲೆ ಹಾಕ್ಬೇಡಿ, ಕೆಳಗಡೆ ಹಾಕಿ.
ಅದೇ ಆಗೋಯ್ತು.
ಬಲಗಾಲ ಒಳಗಡೆ.
ಡಿಪಾರ್ಟ್ಮೆಂಟ್.
ಎಷ್ಟು ಹಂಗಾರೆ?
ಇಷ್ಟೆಲ್ಲ ನಮ್ಮ ಮಾಜಿ ಶಾಸಕರಾದಂಥ ನಾಗೇಶ್ ಅಣ್ಣವರು ಎಲ್ಲ ಹೇಳಿದ್ದಾರೆ. ಈಗ ನಾನು ತಮ್ಮ ಮಾಧ್ಯಮದವರು ಹೇಳಬೇಕಾದ್ದು, ಇವತ್ತು ನಾನು ಸುಕುಮಾರ್ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಮಾಜಿ ಶಾಸಕರನ್ನ ನಮ್ಮ ಹಾಲಿ ಶಾಸಕರನ್ನ ಇಬ್ಬರನ್ನು ಒಂದು ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ. ಆಯ್ತಣ್ಣ ಟ್ರೈ ಮಾಡು ಅಂತ ಹೇಳ್ಬಿಟ್ಟು ನಮಗೆ ಟೈಮ್ ಕೊಟ್ಟಿದ್ದೆ. ನಮ್ಮ ಸಮೃದ್ಧಣ್ಣ ಭಾಳ ಇದಾಯ್ತು. ಯಾಕಂದರೆ ನಾನೊಂದು ಬೊಂಗಕ್ಕೆ ಕರೆದಿದ್ದೆ, ಪಾಪ ಅವ್ರು ಬರಲ್ಲ, ಅವಾಗ ಯಾರೋ ಫಾರಿನ್ಗೆಲ್ಲ ಹೊರಟಿದ್ರು, ಬರೋಕ್ಕಾಗಲ್ಲ. ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದಿರ್ದೆ. ಅವರು ಬಂದಿದ್ದಕ್ಕೆ ನಿಜವಾಗಿ ನನಗೆ ನಮ್ಮ ಮೇಳಾಗಾಣಿ ಗ್ರಾಮಸ್ಥರವರು ಮೊದಲು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಾನು ನಾಗೇಶನ್ಗೆ ಹೇಳಿದೆ, ಸರ್ ಎಕ್ಸಾಕ್ಟಾಗಿ ಸಾಹೇಬರು 11 ಗಂಟೆಗೆ ಬಂದು ಹೊರಟ್ಬಿಡ್ತಾರೆ, ನೀವು 11 ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ. ಆಮೇಲೆ ಮಕ್ಕಳು ಬಿಸಿಲು ಅಲ್ಲ ಇರಲ್ಲ ಅಂತೇಳಿ ನಮ್ಮ BO sir ಹೇಳಿದೆ ಅಂತೇಳಿ ನಂಗೆ ಗೊತ್ತಾದ್ಮೇಲೆ ಅವ್ರು 11:30ರಿಂದ 12 ಗಂಟೆ ಒಳಗಡೆ, ಅದಕ್ಕೆ ನಾನು ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಸರ್ 11 12 ಗಂಟೆ ಒಳಗಡೆ ನಾನು ಮುಗಿಸ್ ಕಳಿಸ್ಬಿಡ್ತೀನಿ, ನೀವಿಬ್ಬರು. ಯಾಕಂದರೆ ಈ ಮೇಳಾಗಾಣಿ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರು ನಾವ್ಯಾರು ಮನಸ್ಸಲ್ಲಿ ನಾವು ಇಂಥವ್ರನ್ನ ಗೆಲ್ಲಿಸ್ಬೇಕು ಅನ್ಕೊಂತೀವೋ ಅಂಥವ್ರು ಖಂಡಿತ ಗೆದ್ದಿರುವಂಥ ಊರಿದು ಮುಳಬಾಗಿಲು ತಾಲೂಕಲ್ಲಿ ಮೇಳಾಗಣಿ. ಈ ಮೇಳಾಗಣಿ ಇತಿಹಾಸ ಇದೆ. ಆ ಇತಿಹಾಸ ಹೇಳೋಕೆ ಹೋದರೆ 1 ಅವರ್ ಆಗುತ್ತೆ, ಇತಿಹಾಸ ಹೇಳೋದು ಬೇಡ. ಯಾಕಂದರೆ ಅದು ತಪ್ಪು ಸರ್. ಇವತ್ತು ನಮ್ಮ ಪ್ರೋಗ್ರಾಮ್ ಬೇರೆ, ನಾವು ಅದು ಹೇಳೋದು ಬೇರೆ, ಅದೊಂದು ಹೇಳ್ತೀನಿ. ಇವತ್ತು ನಮ್ಮ ತಂದೆಯವರ 12ನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ, ಅವ್ರ ಹತ್ರ 20 ರೂಪಾಯಿ ಅಲ್ಲ, 30 ರೂಪಾಯಿ ಅಲ್ಲ, 50 ರೂಪಾಯಿ ಎಲ್ಲ ಹಾಸ್ಪಿಟ್ಲ್ ಹತ್ರ ಅಷ್ಟು ಬಾಧೆ ಬೀಳ್ತಾ ಇರ್ತಾರೆ. ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ಸರ್ ಖಂಡಿತ ಮಾಡೋಣ, ನೀವು ಒಂದು ಡೇಟ್ ಕೊಡಿ, ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ, 8 ಡಿಪಾರ್ಟ್ಮೆಂಟ್ ಕರ್ಕೊಂಬರ್ತೀನಿ, ನೀವೆಲ್ಲ ಫ್ರೀನೇ, ಸ್ಕ್ಯಾನಿಂಗ್ ಆಗ್ಬೋದು, ಅದಾಗ್ಬೋದು, ಟ್ಯಾಬ್ಲೆಟ್ಸ್ ಆಗ್ಬೋದು, BP ಎಲ್ಲ ನಾನು ಫ್ರೀ ಮಾಡ್ಕೊಡ್ತೀನಿ ದಯವಿಟ್ಟು ಅಂತ ಹೇಳಿದೆ. ಆಯ್ತಪ್ಪ, ನಾನು ನಮ್ಮ ಶಾಸಕರ ಡೇಟ್ ತಗೊತೀನಿ, ಡೇಟ್ ತಗೊಂಡು ಕನ್ಫರ್ಮ್ ಮಾಡಿದ್ಮೇಲೆ ಮಾಡೋಣ ಅಂತೇಳಿ ಶಾಸಕರ ಹತ್ರ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು. ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಸರ್ ಹೇಳ್ದಂಗೆ ಈ ಶಾಲೆ ಆಗ್ಬೋದು, ಹಾಸ್ಪಿಟ್ಲ್ ಆಗ್ಬೋದು, ಆಮೇಲೆ ಜಲ್ ಜೀವನ್ ಮಿಷನ್ ಇವತ್ತರ ಇವರಲ್ಲಿ ಆಗ್ತಾ ಇದೆ ಅಂದರೆ ಗಲಾಟೆ ಮಾಡಿ ನಂಗೆ ಹಾಕ್ಸ್ಕೊಟ್ರು ಪಾಪ ಅವರು, ಗಲಾಟೆ ಮಾಡಿ ನಂಗೆ ಹಾಕ್ಸ್ಕೊಟ್ರು ಸುಮಾರು. ಆಮೇಲೆ ಈ ಎಮ್ಮೆ ಅಂತ ರೋಡ್ ಆಗ್ಬೋದು, ಈ ಹಾಲ್ಕುಂಟ ರೋಡ್, ಇವೆಲ್ಲನೂ ಪಾಪ ಅವ್ರು ಹಾಕ್ಕೊಟ್ಟು. ನಾನು ಹೇಳಿದ್ದು ಒಂದು ಮಾತು ಹೇಳಿಲ್ಲ, ಏನು ಹೇಳಿದ್ರು ಆ ಲೀಸ್ಟ್ ಕೊಟ್ಬಿಡು ಗೌಡ್ರೆ ಅಂತ ಹೇಳಿದ್ರು, ಲೀಸ್ಟ್ ಹಾಕಿ ಕಳಿಸ್ತಾ ಇದ್ರು, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು. ಇವತ್ತು ನಾನು ಇಷ್ಟು ಮಾತ್ರ ಇಲ್ಲೆಲ್ಲ ಬೆಳಿಬೇಕು, ಇವರೆಲ್ಲ ಜನರ ಹತ್ರ ಸುಭಾಷ್ ಗೌಡ ನಮ್ಮೂರು ಕೆಲಸ ಮಾಡ್ತಾರೆ ಅಂದರೆ ಅದು ನಾಗೇಶ್ ಅವರೇ ನನಗೆ 100%. ಆಮೇಲೆ ಈಗ ನಾನು ನಮ್ಮ ಶಾಸಕರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವರು ಖಂಡಿತ ಹೇಳಿದ್ದಾರೆ, ಒಂದು ರೋಡ್ಗೆ 10 ಲಕ್ಷ, ಒಂದು ಸ್ಕೂಲ್ಗೆ 2.5 ಲಕ್ಷ, ಒಂದು ಸ್ಕೂಲ್ 2.5 ಲಕ್ಷ, ಒಂದು ಐಮ್ಯಾಕ್ಸ್ ಲೈಟು ನಮ್ಮ ಮಂಜಣ್ಣವ್ರು ನಾನು ಮಾತು ಕೊಟ್ಟಿದ್ದಾರೆ, ಖಂಡಿತ ಮಾಡಿಕೊಡ್ತೀನಿ ಅಂತ. ಅವನು ನಾನು ಲಿಸ್ಟಲ್ಲಿ ಕೊಟ್ಟಿದ್ದೀನಿ, ಖಂಡಿತ ಅವು ಬರುತ್ತೆ. ಇನ್ನು 4-5 ತಿಂಗಳಲ್ಲಿ ಐಮ್ಯಾಕ್ಸ್ ಲೈಟ್ ಆಗ್ಬೋದು, ಆಮೇಲೆ ಒಳಗಡೆ ಇರೋ 2 ಶಾಲೆ ಒಂದು, ಆಮೇಲೆ ಪಂಚಾಯತ್ ಶಾಲೆ ಒಂದು, ಆಮೇಲೆ ಈ ರಸ್ತೆಗೆ ಒಂದು 10 ಲಕ್ಷ, ಅದನ್ನು ನಮ್ಮ ಸಮೃದ್ಧಿ ಮಂಜಣ್ಣ ಹಾಕ್ಕೊಟ್ಟಿದ್ದೇನೆ. ಅದನ್ನು ಸ್ಟಾರ್ಟ್ ಮಾಡ್ತೀನಿ ಇಷ್ಟಲ್ಲೇ, ಅದು ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರದಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನಾನು ಒಂದು ಬಸ್ ಹಾಕ್ಕೊಡ್ಬೇಕು ಅಂತ ಇವತ್ತು ನಮ್ಮೂರ ಪಕ್ಕ ಜನ ಎಲ್ಲ ಕೇಳ್ತಾ ಇದ್ದಾರೆ. ನಮ್ಮೂರಲ್ಲಿ ಒಂದು ಬಸ್ ಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆ ಬಸ್ ಬೇಕು ಅಂದರೆ ಸರ್, ಎಮ್ಮೆ ಟೈಮಿಂಗ್ ಅಂದರೆ ಬೆಳಗ್ಗೆ ಮಕ್ಕಳು ಹೋಗೋ ಟೈಮು 9 ಗಂಟೆಗೆ ಸರ್, 9 ಗಂಟೆಗೆ, ಮತ್ತು ಬರುವಾಗ 4:30ಗೆ.
ಟೈಮಿಂಗು ಬೆಳಗ್ಗೆ ಸಾಯಂಕಾಲ ಆಪರೇಟ್ ಮಾಡೋಕ್ಕೆ.
ಹಾಂ, ಅದೇನೇ ಸರ್ ಅಂದರೆ ಎಮ್ಮೆ ತಂದು ಫುಲ್ ಆಗೋಗುತ್ತೆ ಬಸ್ಗಳು. ಇವರು ಪಾಪ ಹಾಲು ಕುಂಟೆಯಲ್ಲಿ ಕಾದು ಕಾದು ಬಸ್ ನಿಲ್ಸಲ್ಲ, ಹೊರಡ್ಬಿಡ್ತಾನೆ. 9 ಗಂಟೆ ರಿಸ್ಕೊಂಡು ಪಾಪ 10 ಗಂಟೆ ಆಗೋಗುತ್ತೆ, ಅಲ್ಲಿ 2 ಪೀರಿಯಡ್ ಹೋಗುತ್ತೆ. ಒಂದೇ ಗಲಾಟೆ. ಸುಮಾರು ಒಂದು 5 ವರ್ಷ ಬೇಡಿಕೆ, 5 ವರ್ಷದಿಂದ ಬೇಡಿಕೆ ಇದ್ದು ದಯವಿಟ್ಟು ನಿಮ್ಮ ಕೈಲಿ ಅದನ್ನು ನನಗೆ ಮಾಡಿಕೊಡಿ. ಆಮೇಲೆ ಇದು
ಕಾಂಪೌಂಡ್
ಆಮೇಲೆ ಸ್ಕೂಲ್ದು ಕಾಂಪೌಂಡ್ ಸರ್, ಕಾಂಪೌಂಡು ಅವರೇ ಸರ್, ಅವ್ರ ರೆಸಿಡೆನ್ಸಿ ಪ್ರೆಸಿಡೆಂಟು. ನೀರಿನ ವ್ಯವಸ್ಥೆ ನಾನು ಮಾಡ್ಕೊಟ್ಟು, ನೀರ್ದೇನು ಪ್ರಾಬ್ಲಮ್ ಇಲ್ಲ ಸರ್.
ಟ್ಯಾಂಕರ್
ನಾಗೇಶ್ ಸರ್ ಬೋರ್ ಹಾಕ್ಕೊಟ್ಟಿದ್ದೆ, ಬೊಂಬಾಟಾಗಿ ನೀರಿದೆ, ನೀರ್ದೇನು ಪ್ರಾಬ್ಲಮ್ ಇಲ್ಲ. ಅದು ಟ್ಯಾಂಕ್ ಅವೆಲ್ಲ ನಾನು ಮಾಡಿಸ್ಕೊಟ್ಟಿದ್ದೀನಿ. ನೀವು ದಯವಿಟ್ಟು ಕಾಂಪೌಂಡು, ನನಗೊಂದು ಬಸ್ಸು, ಆಮೇಲೆ ಈ 3 ಐಟಮ್ ನೀವು ಆಲ್ರೆಡಿ ಹೇಳಿದ್ದೀರಿ ನನಗೆ, ಆಗಿದೆ ಅದು. ಅವು ನಾನು ಕಳಿಸ್ತೀನಿ, ನಿಮ್ಮ ಕೈಲೇ ಮಾಡಿಸ್ಬೇಕು ಅವೆಲ್ಲ. ಯಾಕಂದರೆ ಮೇಳಾಗಾಣಿಗೆ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ. ನಮ್ಮ ವೆಂಕಟೇಶನ್ ಹೇಳ್ತಿದ್ರು ಆವಾಗ, 5-6 ಸಲ ಪಿಲ್ಪಿಸಪ್ಪ ಅವ್ರು ಹೇಳಿದ್ರು ವೆಂಕಟೇಶನ್ 5-6 ಸಲ ಪಿಲ್ಪಿ ಮೇಳಾಗಾಣಿಗೆ ಒಳ್ಳೆ MLA minister ಕೂಡ ಆಗ್ತಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್, ನಾನಲ್ಲ.
ಓ, ಎಲ್ಲರ ಮನೆಗೆ ಹೋಗ್ಬೋದು ಹಂಗಾರೆ.
ಹಾಂ, ಅಲ್ಲ ಬೇರೆ ನಮ್ಮೂರು ಅಲ್ಲ, ಇಲ್ಲಿ ಮೇಳಾಗಣಿ ಎಲ್ಲ ಒಂದೇ ಸರ್. ನಮ್ದು ರಾಜಕೀಯ ಬೇರೆ, ಮೇಳಾಗಣಿ ಅದೆಲ್ಲ ಒಂದೇ.
ಹಾಗಾದ್ರೆ ಈ ಊರಲ್ಲಿ ಹುಟ್ಟಿದವರು, ಈ ಊರಲ್ಲಿ ಹುಟ್ಟಿದವರು
ಹಾಂ, ಎಲ್ಲನೂ ಅಷ್ಟೇ. ಈ ಊರ ಹುಟ್ಟರು ಯಾರು ಆಗಲ್ಲ, ನಾವೇನಕ್ಕಾಗಿ ನಾವೇನಾದ್ರು ದುಡಿಯೋದು MLAಗಳು ಮಾಡೋದಷ್ಟೇ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಎರಡು ಮತ್ತೆ ನನ್ನ ಸಾಹೇಬರು, ನಮ್ಮ ಸತ್ಯನ, ಇವರೆಲ್ಲ, ನಮ್ಮ ನಾಗೇಶ್ ಸಾರು, ನಮ್ಮ ಶಂಕರ್, ನಮ್ಮ ಮುನೇಶ್ ಅವರು, ನಾನು ಮುನೇಶ್ ಅವರು, ನಾನು ಹಾಸ್ಪಿಟ್ಲ್ ಫ್ರಿಡ್ಜ್ ಬೇಕು ಸರ್, ಇಮಿಡಿಯೇಟ್ಲಿ ಇಂಜೆಕ್ಷನ್ ಹಾಕೋಬೇಕು ಅಂದೆ. 24 ಅವರಲ್ಲಿ ಫ್ರಿಡ್ಜ್ ಕೊಟ್ಟರು ಹಾಸ್ಪಿಟ್ಲಿಗೆ. ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಈ ರೀತಿ ಸರ್, ನಾನು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಂಜು, ಮಣಿಗಲ್ ಮಂಜು ಅವರು ಪೆನ್ಸಲ್ಲು ಪಾಪ ಇವೆಲ್ಲ ನಾನು ಕೊಡ್ತೀನಿ ಅಂತೇಳಿ ಪಾಪ ಅವರು ಎಲ್ಲ ಕೆಲಸಗಳು ಬಿಟ್ಟು ಬಂದಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಆಂಜಪ್ಪಣ್ಣ, ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು, ಆಮೇಲೆ ನಮ್ಮ ಫುಡ್ ಡೈರೆಕ್ಟರ್ ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರಲ್ ಮೈನ್ ಕಾರಣ ಇವರೇ, ಭಾಳ ಕಷ್ಟ ಬಿದ್ದರು ನಮ್ಮ ಆಂಜಪ್ಪಣ್ಣವರು. ಆಮೇಲೆ ನಮ್ಮ ಶಂಕರಣ್ಣವರು. ಯಾಕಂದ್ರೆ ನಾವು ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ, ಈ ಪಂಚಾಯತಿ ಗಂಟೆಗಳೇನು ಅಂತ ಅವೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು, ಅವೆಲ್ಲ ಬೇಡ. ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಸಾಹೇಬ್ರು ಓಪನ್ ಮಾಡಿದ್ರು, ಒಂದು ಹಾಸ್ಪಿಟ್ಲ್ ನಮ್ಮ ನಾಗೇಶಣ್ಣವ್ರು ಓಪನ್ ಮಾತಾಡಿದ್ರು. ಇವತ್ತು ಭಾಳ ಸಂತೋಷ ಆಯಿತು. ಇದೊಂದು ಮೇಳಾಗನಲ್ಲಿ ಒಂದು ಗಿನ್ನಿಸ್ ರೆಕಾರ್ಡು. ಮೇಳಾಗ ತಾಲೂಕಲ್ಲೇ ಇಬ್ಬರು MLA ಏನಪ್ಪ ಒಂದೇ ಜಾಗದಲ್ಲಿ ಸುಭಾಷ್ ಸೇರ್ಸೋಣ ಅಂದ್ರೆ ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅನ್ಕೊಂತಾರೆ ಜನ. ಅನ್ಕೊಂಡು ನನಗೇನು ತೊಂದರೆ ಇಲ್ಲ, ಏನು ಪ್ರಾಬ್ಲಮ್. ಯಾಕಂದರೆ ನನಗೆ ಅವರಿಬ್ಬರು ಒಂಥರ ಹೇಳ್ಬೇಕಂದ್ರೆ ಎರಡು ಕಣ್ಣಿದ್ದಂಗೆ, ಅದನ್ನ ಎರಡನೇ ಮಾತಿಲ್ಲ. ನಾಗೇಶಣ್ಣ ಎಷ್ಟು, ನಂಗೆ ಸಮೃದ್ಧಣ್ಣನ ಅಷ್ಟೇ. ಪಕ್ಷ ವಿಚಾರದಲ್ಲಿ ಬೇರೆ, ವ್ಯವಹಾರದಲ್ಲಿ ಬೇರೆ, ಕೆಲಸಗಳಲ್ಲಿ ಇವತ್ತು ನೀವು ಅವ್ರ ತಾಲೂಕಲ್ಲಿ ಕೆಲವು ಹೇಳ್ತಾರೆ ಡೈನಾಮಿಕ್ ಲೀಡರಪ್ಪ ಅಂತಾರೆ. ಯಾಕೆಂದರೆ ಇವತ್ತು ಆ ರೋಡ್ಗಳೆಲ್ಲ ಯಾರು ಅಷ್ಟು ಇದಾಗಿ ಮಾಡಿಸಿಲ್ಲ. ಮುತ್ಯಾಲಪೇಟೆ ರೋಡ್ ನಮ್ಮ ಸಾಹೇಬರು ಖಾಲಿ ಮಾಡಿಸಿದ್ರು. ಇವತ್ತು ಆ ರೋಡೆಲ್ಲ ಟ್ರಾಫಿಕ್ ಎಲ್ಲ ನಿಜವಾಗಿ ಅಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನನಗೆ ಎಷ್ಟೋ ಜನ ಹೇಳ್ತಾರೆ, ಹೋಗ್ಲಿ ಬೇಡಪ್ಪ ನಿಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಬಡವರು ಬೇರೆ ಕಡೆ ಆಲ್ಟ್ರೇಷನ್ ಮಾಡಿಕೊಟ್ಟಿದ್ರು ಚೆನ್ನಾಗಿತ್ತು, ಅದು ಖಂಡಿತ ಮಾಡಿಕೊಡ್ತಾರೆ ಅವರು. ಯಾಕಂದ್ರೆ ನಾವು ಎಲ್ಲ ಗೊತ್ತಿದೆ, 24x7 ಕೆಲಸ ಮಾಡೋರು ಅವರು ಖಂಡಿತ ಮಾಡ್ತಾರೆ. ಅವ್ರಿಗೂ ಶಕ್ತಿ ಬರುತ್ತೆ, ಇಷ್ಟಲ್ಲೇ ಶಕ್ತಿ ಬಂದಾಗ ಅವ್ರೇನು ಬೇಕು ಅದೇ ಮಾಡ್ತಾರೆ. ಅದರಿಂದ ನಮ್ಮ ಊರಿನ ಪರವಾಗಿ, ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಮತ್ತು ನಮ್ಮ ನಾಯಕರಿಗೂ, ಆಮೇಲೆ ನನಗೆ ಕೋಪರೇಟ್ ಮಾಡಿದಂಥ ನಮ್ಮ THO ಮೇಡಮ್ನವ್ರಿಗೂ, ನಮ್ಮ ಡಾಕ್ಟ್ರಿಗೂ, ನಮ್ಮ ವೆಂಕಟೇಶನ್ ಅವ್ರಿಗೂ, ಎಲ್ರಿಗೂ ನಾನು ವಂದಿಸುತ್ತಾ, ಎಲ್ಲ ತಪ್ಪು ತಿಳ್ಕೊಬೇಡಿ ಯಾರ ಹೆಸರಲ್ಲಿ, ದಯವಿಟ್ಟು ಅವೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.